ಧನ್ಯವಾದಗಳು. ಈಗ ಸ್ವಾಮೀಜಿಯವರು ತಮ್ಮ ಆಶೀರ್ವಚನದಲ್ಲಿ ಹೇಳಿದರು, ಸುಮಾರು ಹದಿನೆಂಟು ವರ್ಷ ವಯಸ್ಸಿನವರು ಯಾರು ಬರ್ತಾರೆ ಅವರಿಗೆಲ್ಲ ರಾಜಕಾರಣ ರಾಜಕೀಯ ಗೊತ್ತಿರುತ್ತೆ ಅಂತ ಹೇಳಿ. ಸ್ವಾಮೀಜಿಗಳು ಕೂಡ ರಾಜಕೀಯದಿಂದ ಹೊರತಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದರು. ಆ ಮಾತಿನ ಅರ್ಥ ಪ್ರಹ್ಲಾದ್ ಜೋಶಿ ಅವರು ನಮ್ಮ ನಾಡಿನ ಮಠಾಧೀಶರು ಸಾಕಷ್ಟು ಜನ ರಾಜಕೀಯದಲ್ಲಿ ಆಸಕ್ತಿ ಹೊಂದಿ ಸಾಕಷ್ಟು ಜನ ಸೇವೆ ಮಾಡಬೇಕು ಅನ್ನತಕ್ಕಂಥ ಅಭಿಪ್ರಾಯವನ್ನು ಇಟ್ಕೊಂಡಿದ್ದಾರೆ. ಅಂತ ಒಂದು ಉತ್ತರ ಭಾರತದಲ್ಲಿ ಯಾವ ರೀತಿ ಮಠಾಧೀಶರಿಗೆ ಭಾರತೀಯ ಜನತಾ ಪಕ್ಷ ಅವಕಾಶವನ್ನು ನೀಡಿದೆಯಲ್ಲ, ಅದು ಕರ್ನಾಟಕದಲ್ಲಿ ಪ್ರಹ್ಲಾದ್ ಜೋಶಿಯವರ ಸಮ್ಮುಖದಲ್ಲಿ ಜಾರಿಗೆ ಬರಲಿ, ಮಠಾಧೀಶರಿಗೂ ಕೂಡ ಟಿಕೆಟ್ ಸಿಗುವ ಸೌಭಾಗ್ಯ ಸಿಗಲಿ ಅಂತೇಳಿ ನಾನು ಅಪೇಕ್ಷೆ ಪಡ್ತಾ ಇದ್ದೀನಿ. ಸಾಕಷ್ಟು ಜನ ಮಠಾಧೀಶರು ಆ ತಾಲೂಕಿನಲ್ಲಿ ಹಿಂದೂಗಳ ರಕ್ಷಣೆ, ಹಿಂದೂಗಳ ಪಾಲನೆ ಅನೇಕ ಕೆಲಸಗಳನ್ನ ಮಾಡ್ತಾ ಇರ್ತಾರೆ. ಅಂಥವ್ರಿಗೆ ಅವಕಾಶ ಬಂದಾಗ ಪ್ರಹ್ಲಾದ್ ಜೋಶಿಯವರು ಮಠಾಧೀಶರಿಗೂ ಕೂಡ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ಕೊಡಿಸುವ ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಅವ್ರ ಮುಂದೆ ನಾನು ಹೇಳ್ತಾ, ಇದ್ರ ಬಗ್ಗೆ ಅವರು ನಿಗಾ ವಹಿಸಲಿ ಅಂತ ಅಂತಕ್ಕಂಥ ಮಾತನ್ನು ಹೇಳಿ ಅವರಿಂದ ಈಗ ಅವರಿಂದ ಈಗ ಆ, ನಿಮ್ಮನ್ನೆಲ್ಲ ಉದ್ದೇಶಿಸಿ ನಾಲ್ಕು ಮಾತುಗಳನ್ನ ಆಡ್ತಾರೆ.